ನೋಡಿ ಫ್ರೆಂಡ್ಸ್, ನಮ್ಮ ಅಜ್ಜಿ ಇಲ್ಲೊಂದು ಕತೆ ಹೇಳ್ತೈತೆ, ಅದ್ರ ಬರೀ ಎಲ್ಲ ಸುಳ್ಳು ಹೇಳ್ತೈತೆ. ಸುಳ್ಳು ಹೇಳಿದ್ರು ನಾನು ಸುಳ್ಳೇ ಹೇಳಲ್ಲ ಅಂತಂದು ಹೇಳ್ತೈತೆ. ನ- ಕೇಳ್ರಿ ಕತೆಯ, ಕೇಳಿ ನೋಡ್ರಿ ಸೋಜಿಗೆಯ.
ಏನು ಹೇಳೋಣ ಏನು ಸುಳ್ಳು ಸುಳ್ಳು ಹೇಳ್ತೀಯ, ಸುಳ್ಳು ಹೇಳಲ್ಲ, ಸುಳ್ಳು ಹೇಳ್ತೀಯ ಅಂತೀಯ ಮೊದಲೇ ಹೇಳ್ತೀನಿ ಕೇಳಿ ನೋಡು.
ಹೇಳಜ್ಜಿ. ಹಾಂ ಹೇಳಜ್ಜಿ, ಅದು ಯಾವ ಕತೆ? ಸುಳ್ಳಿನ ಕತೆ ಹೇಳಜ್ಜಿ. ಹಾಂ ಹೇಳಜ್ಜಿ, ನೋಡೋಣ. ಹೇಳಜ್ಜಿ.
ಸುಳ್ಳು ನಾನು ಹೇಳದಿಲ್ವಯ್ಯ ಕೇಳಯ್ಯ ಮಾವ, ಸುಳ್ಳು ನಾನು ಹೇಳದಿಲ್ವಯ್ಯ.
ಓ ಓ ಹೇಳಜ್ಜಿ.
ಬೆಕ್ಕು ರೊಟ್ಟಿ ಸುಡೋದು ಕಂಡೆ, ಇಲಿಯು ಕೊಳ್ಳಿ ಸಾಸದು ಕಂಡೆ.
ಅಜಯ್, ಬೆಕ್ಕೆಲ್ಲರ ರೊಟ್ಟಿ ಸುಡುತ್ತೇನಜ್ಜಿ?
ಸುಡುತ್ತೆ ಕೇಳು.
ಹಾಂ ಹೇಳಜ್ಜಿ.
ಬೆಕ್ಕು ರೊಟ್ಟಿ ಸುಡೋದು ಕಂಡೆ, ಇಲಿಯು ಕೊಳ್ಳಿ ಸಾಸದು ಕಂಡೆ, ಯಜ್ಞರಾಜನು ಕಂಡೆ ನನ್ನ ಒಂದೊಂದು ರೊಟ್ಟಿ ಒಡೆಯದ.
ಅಯ್ಯಪ್ಪ. ಅಯ್ಯಪ್ಪ.
ಸುಳ್ಳು ನಾನು ಹೇಳದಿಲ್ವಯ್ಯ ಕೇಳಯ್ಯ ಮಾವ, ಸುಳ್ಳು ನಾನು ಹೇಳದಿಲ್ವಯ್ಯ.
ಅಯ್ಯೋ ಹೇಳಜ್ಜಿ.
ಆ ಊರಿಯ ಬಿಡದ ಕಂಡೆ, ಮುಂಗ್ಸಿ ಹಗ್ಗ ಒಸೆದು ಕಂಡೆ.
ಹಾಂ
ಊರಿಯ ಬಿಡದ ಕಂಡೆ, ಮುಂಗ್ಸಿ ಹಗ್ಗ ಒಸೆದು ಕಂಡೆ, ಓತಿ ಕ್ಯಾತನ ಕಂಡೆ ನನ್ನ ಒಂದೊಂದು ಕುಣಿಕೆ ಹಾಕದ.
ಹಾಂ
ಸುಳ್ಳು ನಾನು ಹೇಳದಿಲ್ವಯ್ಯ ಕೇಳಯ್ಯ ಮಾವ, ಸುಳ್ಳು ನಾನು ಹೇಳದಿಲ್ವಯ್ಯ.
ಹಾಂ ಹಾಂ
ಕಪ್ಪೆ ತಾಳ ಹಾಕದ ಕಂಡೆ, ಏಡಿ ತಿದಿಯ ಒತ್ತದ ಕಂಡೆ.
ಅಜಯ್, ಏನು ಹೇಳ್ತಿದ್ದೆ? ಕಪ್ಪೆಲ್ಲರ ತಾಳ ಹಾಕುತ್ತೇನಜ್ಜಿ?
ಹಾಕತ್ ಕಣ.
ಸೊ ಹೇಳಜ್ಜಿ, ಮುಂದೆ ಕೇಳಜ್ಜಿ.
ಕಪ್ಪೆ ತಾಳ ಹಾಕದ ಕಂಡೆ, ಏಡಿ ತಿದಿಯ ಒತ್ತದ ಕಂಡೆ, ಓ ಕಪ್ಪುಲ್ ರಾಜನ ಕಂಡೆ ನನ್ನ ಒಂದೊಂದ್ರಾಗ ಆಡದ.
ಹಾಂ
ಸುಳ್ಳು ನಾನು ಹೇಳದಿಲ್ವಯ್ಯ ಕೇಳಯ್ಯ ಮಾವ, ಸುಳ್ಳು ನಾನು ಹೇಳದಿಲ್ವಯ್ಯ.
ಥೂ ಥೂ ಹೋಗಪ್ಪ, ಈ ಅಜ್ಜಿ ಬರೀ ಸುಳ್ಳೇ ಹೇಳುತ್ತೆ, ನಾನು ಸುಳ್ಳು ಹೇಳಲ್ಲ ಅನ್ನತ್ತೆಲ್ಲೋ.